ಅಥವಾ ಅವರ ಮಕ್ಕಳಿಗೆ ಒಂದು ಓದೋದಿಕ್ಕೋ ಅಥವಾ ಒಂದು ಎಕ್ಸ್ಟ್ರಾ ಹಾಲಿಗೆ, ಒಂದು ಎಕ್ಸ್ಟ್ರಾ ರೇಷನಿಗೆ ತಗೋತಾ ಇರೋ ಅಂತ ದುಡ್ಡನ್ನ ದಾರಿ ತಪ್ಪೋಗಿರೋ ಅಂತ ಹೆಣ್ಮಕ್ಳು ಅಂತ ಹೇಳೋದು ಅವರಿಗೆ ಶೋಭೆ ಕೊಡುತ್ತಾ ಅಂತ ಕೇಳ್ತಾ ಇರೋದು. ಮತ್ತೆ ಇವತ್ತು ಒಂದು ಶಕ್ತಿ ಅಂತ ಒಂದು ಸ್ಕೀಮ್ ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀ ಆಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಸ್ವಾಭಿಮಾನದಿಂದ ಅವ್ರವ್ರ ತಾಯಂದ್ರ ಮನೆಗೆ, ಅತ್ತೆಂದ್ರ ಮನೆಗೆ, ಅವ್ರವ್ರ ಊರಿಗೆ ಹೋಗ್ತಾ ಇದ್ದಾರೆ. ಇದು ಬರೀ ಕಾಂಗ್ರೆಸ್ ಹೆಣ್ಮಕ್ಳು ಮಾತ್ರ ಹೋಗ್ತಾ ಇಲ್ಲ. ಶಕ್ತಿ ಅಂತ ಒಂದು ಯೋಜನೆ ಎಲ್ಲಾರು ಪಡ್ಕೊಂಡಿದ್ದಾರೆ ಹೆಣ್ಮಕ್ಳ ಜೊತೆಗೆ. ಏನ್ ಅವ್ರ ಪಕ್ಷದವ್ರು ಹೋಗ್ತಾ ಇಲ್ವಾ ಫ್ರೀಯಾಗಿ ಬಸ್ಸಲ್ಲಿ? ಅವ್ರ ಪಕ್ಷದಲ್ಲಿರುವಂತ ಹೆಣ್ಮಕ್ಳು ಹೋಗ್ತಾ ಇಲ್ವಾ ಬಸ್ಸಲ್ಲಿ?
ಹೋಗ್ತಾರೆ, ಅವರೇ ಫಸ್ಟ್ ಹೋಗ್ತಾ ಇರೋದು.
ಬಿಜೆಪಿಯಲ್ಲಿ ಇರ್ತಾ ಇರೋ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀಯಾಗಿ ಇವತ್ತು ಕುಕ್ಕೆಗೆ, ಧರ್ಮಸ್ಥಳಕ್ಕೆ ಲಕ್ಷಾಂತರ ಜನ ಹೋಗಿಲ್ವಾ? ಅವರೆಲ್ಲ ಏನು ದಾರಿ ತಪ್ಪೋಗಿದಾರಾ? ಒಂದು ದೇವಸ್ಥಾನಕ್ಕೆ ಹೋಗೋದು ಏನ್ ದಾರಿ ತಪ್ಪೋಗದ ನಮ್ದು? ಈ ರೀತಿ ಮಾತಾಡೋದು ಒಂಚೂರು ಒಳ್ಳೇದಲ್ಲ. ಅವ್ರಿಗೆ ನಿಜವಾಗ್ಲೂ ಧಿಕ್ಕಾರ ಹೇಳ್ಬೇಕು ನಾವು. ಅವರು ಸುಮ್ನೆ ಒಂದು ಕ್ಷಮೆ ಕೇಳೋದು ಅದು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವರಂತ ಒಂದು ದೊಡ್ಡ ವ್ಯಕ್ತಿ ಆ ಸ್ಟೇಟ್ಮೆಂಟ್ ಮಾಡಿರೋದು, ಆಮೇಲೆ ಕ್ಷಮೆ ಕೇಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವರಿಗೆ ಒಂದಷ್ಟು ಕಾಳಜಿ ಇದ್ದಿದ್ರೆ ಆ ಸ್ಟೇಟ್ಮೆಂಟ್ ಅವರು ಮಾಡ್ತಾನೆ ಇರ್ಲಿಲ್ಲ. ಹೆಣ್ಮಕ್ಳಿನ ಕಾಳಜಿನ ಮುಂದೆ ಇಟ್ಕೊಂಡು ಗ್ಯಾರಂಟಿ ಸ್ಕೀಮ್ ನ ಇನ್ನ ಬೆಳೆಸ್ತೀವಿ ಅಂತ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಟು ದಾರಿ ತಪ್ಪೋಗಿದ್ದಾರೆ ಅಂತ ಹೇಳೋದು ಇದು ನಿಜವಾದ ಒಂದು ಧಿಕ್ಕಾರದ ಮಾತು. ನಾವು ಇದನ್ನ ಒಪ್ಪೋದೇ ಇಲ್ಲ. ಧಿಕ್ಕಾರ, ಧಿಕ್ಕಾರ.